ಈಗ ಮಾಗಡಿ ತಾಲೂಕಿಗೆ ಸುಮಾರು ರೇವಣ್ಣವ್ರ ಕಾಲದಿಂದ ಹಿಡಿದು ಮಾಗಡಿ ತಾಲೂಕಿಗೆ ಒಂದು ಮ ಹೇಮಾವತಿ ನೀರನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ರೇವಣ್ಣವರು ಪಾದಾರ್ಪಣೆ ಅಂದರೆ ಮೊದಲ ಹೆಜ್ಜೆ ಇಟ್ಟಂಥವ್ರು. ಆಗಿನ ಕಾಲದಿಂದಲೂ ಮಾಗಡಿ ತಾಲೂಕು ಹೇಮಾವತಿ ಬತ್ತು ಬತ್ತು ಅನ್ನೋ ಇದರಲ್ಲೇ ಬರ್ತಾ ಇಲ್ಲ ಇನ್ನು. ಯಾಕೆಂದರೆ ನಾಲೆ ಮುಖೇನ ಬರಬೇಕು ಅಂತಂದ್ರು ಆಗಲಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಜಲಸಂಪನ್ಮೂಲ ಸಚಿವರು ಅವರ ನೇತೃತ್ವದಲ್ಲಿ, ಇವತ್ತು ಅದು ಮುಖ್ಯವಾಗಿ ನಮ್ಮ ಡಿ ಕೆ ಸುರೇಶ್ ಅವರ ಒಂದು ಮುಂದಾಳತ್ವದಲ್ಲಿ ಏನಿವತ್ತು ಎಕ್ಸ್ಪ್ರೆಸ್ ಚಾನೆಲ್ನ ತರಬೇಕು ಮಾಗಡಿ ಮತ್ತು ಕುಣಿಗಲ್ಗೆ, ಅದ್ರ ಮುಖೇನ ನೀರು ಶೀಘ್ರವಾಗಿ ಹರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನೋ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಹೊರಟಿರುವಂಥ ಸಮಯದಲ್ಲಿ ಇವತ್ತು ಕುಣಿಗಲ್ ಬಂದರೆ ತುಮಕೂರು ಭಾಗದ ತುಮಕೂರು ಭಾಗದ ಹಲವಾರು ಮುಖಂಡರುಗಳು ಇವತ್ತು ಇವತ್ತೇನು ತುರುವೇಕೆರೆ ಆಗ್ಬೋದು, ತುಮಕೂರು ಆಗ್ಬೋದು, ಹಲವಾರು ಮುಖಂಡರುಗಳು ಇವತ್ತು ಬೆಂಗಳೂರು ತುಮಕೂರು ಗ್ರಾಮಾಂತರ ಈ ಹಲವಾರು ಶಾಸಕರುಗಳು ಇವತ್ತು ಅದನ್ನು ವಿರೋಧವನ್ನು ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಿನ ಪ್ರತಿಭಟನೆ ಮಾಡುವ ಮುಖೇನ ವಿರೋಧವನ್ನು ಮಾಡ್ತಾ ಇದ್ದಾರೆ. ನಾವಾದರೂ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಇವತ್ತು ನಮಗೆ ನೂತನವಾಗಿ ಸಂಸದರು ಆಯ್ಕೆಯಾಗಿದ್ದಾರೆ, ಡಾಕ್ಟರ್ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ, ನೂತನವಾಗಿ ಸಂಸದರು ಆಯ್ಕೆಯಾಗಿದ್ದಾರೆ, ಭಾರಿ ಬಹುಮತಗಳಿಂದ ಅವ್ರು ಗೆದ್ದಿದ್ದಾರೆ. ನಾವು ಅವ್ರನ್ನ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಕುಣಿಗಲ್ ತಾಲೂಕು ಆಗ್ಬೋದು, ಮಾಗಡಿ ತಾಲೂಕು ಆಗ್ಬೋದು, ನಿಮಗೆ ಅತಿ ಹೆಚ್ಚಿನ ಮತಗಳನ್ನ ಕೊಟ್ಟು ಇವತ್ತೇನು ಮಾಗಡಿ ತಾಲೂಕಲ್ಲಿ ಇವತ್ತು ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಮತಗಳನ್ನ, ಅಧಿಕ ಮತಗಳನ್ನ ಕೊಟ್ಟು ಇವತ್ತು ನಿಮ್ಮನ್ನ ಚುನಾಯಿತರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ನಾವು ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಯಾಕೆಂದ್ರೆ ಇವತ್ತು ಪ್ರತಿರೋಧ ಮಾಡ್ತಾ ಇರೋಂಥದ್ದು ಮಾಗಡಿ ತಾಲೂಕಿಗೆ ಇವತ್ತು ಎಕ್ಸ್ಪ್ರೆಸ್ ಚಾನಲ್ ನೀರು ಬರಬಾರ್ದು ಅಂತ ಪ್ರತಿರೋಧ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ, ಪ್ರತಿಭಟನೆ ಮುಖೇನ ಇವತ್ತು ಸೊಗಡು ಶಿವಣ್ಣ ಅಂತೇಳಿ ಬಿ ಜೆ ಪಿ ಮುಖಂಡರು, ತುಮಕೂರು ಗ್ರಾಮಾಂತರದ ಶಾಸಕರಾದ ಸುರೇಶ್ ಗೌಡ್ರು ಅವರು ಸಹ ಬಿ ಜೆ ಪಿ ಶಾಸಕರು, ತುರುವೇಕೆರೆಯ ಎಂ ಟಿ ಕೃಷ್ಣಪ್ಪನವರು ಜೆ ಡಿ ಎಸ್ ಪಕ್ಷದ ಶಾಸಕರು, ಇವರ ಮುಖಂಡತ್ವದಲ್ಲಿ ಭಾರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ತರಲೇಬಾರ್ದು, ಸತಾಯಗತಾಯ ನಾವು ನೀರು ಕೊಡಲೇಬಾರ್ದು ಅಲ್ಲಿಗೆ ಅನ್ನೋ ಮಟ್ಟಕ್ಕೆ ಒಂದು ಪ್ರತಿಭಟನೆಯನ್ನೇ ಮಾಡ್ತಾ ಇದ್ದಾರೆ. ನಾವು ಸಂಸದರಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ, ದಯವಿಟ್ಟು, ಯಾಕೆ ನಿಮ್ಮ ಪಕ್ಷದ ಶಾಸಕರು, ನಿಮ್ಮ ಪಕ್ಷದ ಶಾಸಕರು, ನಿಮ್ಮ ಮಿತ್ರ ಪಕ್ಷದ ಶಾಸಕರು ಅವರೆಲ್ಲರನ್ನೂ ಸಹ ಮನವೊಲಿಸಿ ಇವತ್ತೇನು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಮಾಗಡಿ ತಾಲೂಕಿಗೆ ಕೆರೆಗಳನ್ನ ತುಂಬಿಸುವಂಥ ಕೆಲಸಗಳು, ಕುಡಿಯುವ ನೀರಿಗೆ ಮತ್ತು ಕೆರೆಗಳನ್ನ ತುಂಬಿಸುವಂಥ ಕೆಲಸಗಳು, ಅದು ವಿವರವಾಗಿ ಎಷ್ಟೆಷ್ಟು ನಮಗೆ ಬರ್ತದೆ ಅಂತೇಳಿ ಅದು, ಯಾಕೆಂದ್ರೆ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಮಾಗಡಿಗೆ ತಂದ್ಬಿಟ್ರೆ ಮಾಗಡಿಯಿಂದ ಕನಕಪುರಕ್ಕೆ ತಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡೋಗ್ಬಿಡ್ತಾರೆ ಅಂತೇಳಿ ಒಂದು ಅಪವಾದವನ್ನು ಸುಳ್ಳು ಹೇಳುವ ಒಂದು ನಿಟ್ಟಿನಲ್ಲಿ ಹೊರಟಿದ್ದಾರೆ. ದಯವಿಟ್ಟು ಅದನ್ನೆಲ್ಲ ನೀವು ಸಂಸದರ ಮುಖಂಡತ್ವದಲ್ಲಿ ಇವತ್ತೇನು ಚುನಾವಣೆಯ ಸಮಯದಲ್ಲಿ ನಮ್ಮ ಕುಮಾರಣ್ಣವರು ಹೇಳ್ತಾ ಇದ್ರು, ಬಯಲು ಸೀಮೆಗೆ ನೀರಾವರಿ ಸೌಲಭ್ಯವನ್ನು ಕೊಡಲೇಬೇಕು, ನಾವು ಕೊಡ್ತೀವಿ, ನಾನು ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ರಾಜಕೀಯನೇ ನಿವೃತ್ತಿ ಹೊಂತೀವಿ ಅಂತ ಕುಮಾರಣ್ಣವರು ಸಹ ಚಿಕ್ಕಬಳ್ಳಾಪುರದಲ್ಲಿ ಒಂದು ಯಾವುದೋ ಒಂದು ಸಭೆಯಲ್ಲಿ ಹೇಳಿದ್ದಾರೆ. ಅದು ಮನೆಯ ಪತ್ರ ಮಾಧ್ಯಮ ಇದರಲ್ಲಿ ಬಂದಿದೆ. ನಾವಾದರೂ ಇವತ್ತು ಕುಮಾರಣ್ಣವರು ಕೇಂದ್ರ ಸರ್ಕಾರದ ಮಂತ್ರಿಗಳಾಗಿದ್ದಾರೆ, ಅವ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೀವಿ. ಅವತ್ತಿಂದನೂ ಸಹ ನಿಮಗೆ ಕೈ ಹಿಡಿದಿದ್ದಾರೆ, ಮಾಗಡಿ ತಾಲೂಕಿನ ಜನ ಕುಮಾರಣ್ಣವರು ಸಹ ಕೈ ಹಿಡಿದಿದ್ದಾರೆ. ಕುಮಾರಣ್ಣವರು ಇದ್ರ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಅವರ ಪಕ್ಷದ ಶಾಸಕರು, ಯಾಕಂದರೆ ಕುಮಾರಣ್ಣವರು ಇವತ್ತು ಒನ್ ಟು ಒನ್, ಇವತ್ತು ಪ್ರಧಾನಮಂತ್ರಿ ಮೋದಿ ಅವರಿಗೆ ಅವ್ರಿಗೆ ಮತ್ತೆ ಒನ್ ಟು ಒನ್ ಆ ಮಟ್ಟದಲ್ಲಿ ಇವತ್ತಿದೆ. ಅವ್ರು ಏನೇ ಹೇಳಿದ್ರು ನಡೆಯುವಂಥ ಅವ್ರ ಮಾತು ಅಷ್ಟು ನಡೆಯುತ್ತೆ ಇವತ್ತು. ಹಾಗಾಗಿ ನಮ್ಮ ಜನಗಳ ಋಣವನ್ನು ತೀರಿಸುವಂಥ ಕೆಲಸವನ್ನು ಇವತ್ತು ಕುಮಾರಣ್ಣವರು ಮತ್ತು ನಮ್ಮ ಸಂಸದರು ಇಬ್ಬರು ಸೇರ್ಕೊಂಡು ಇವತ್ತು ಮಾಗಡಿ ತಾಲೂಕಿನ ಜನತೆ ಏನಿವತ್ತು ನಿಮ್ಗೆ ಅತಿ ಹೆಚ್ಚಿನ ಮತವನ್ನು ಕೊಟ್ಟಿದ್ದಾರೆ, ಕುಣಿಗಲ್ ತಾಲೂಕಿನೂ ಕೊಟ್ಟಿದ್ದಾರೆ. ಎಕ್ಸ್ಪ್ರೆಸ್ ಚಾನಲಲ್ಲಿ ಬಂದರೆ ಬೇಗ ಕೆಲಸ ಆಗುತ್ತೆ. ಈಗ ನಾಲೆನಲ್ಲಿ ಇವತ್ತು ಸುಮಾರು ದಿನ ನಾಲೆ ಮುಖೇನ ತರೋಕೆ ಆಗ್ತಾ ಇಲ್ಲ, ಅದು ನೀರು ಬರುತ್ತೆ ಅಂತ ಇಲ್ಲಕ್ಕೂ ಇಲ್ಲ, ಅದು ಅದನ್ನ ಸತ್ಯಕ್ಕೆ ದೂರವಾದದ್ದು. ಈಗ ಲಿಂಕ್ ಚಾನಲ್ ಮಾಡಿರೋದ್ರಿಂದ ಎಕ್ಸ್ಪ್ರೆಸ್ ಚಾನಲ್ ಬಂದರೆ ಅತಿ ಶೀಘ್ರವಾಗಿ ನಮ್ಮ ಕೆರೆಕಟ್ಟೆಗಳು ತುಂಬುವಂಥ ಕೆಲಸ ಆಗುತ್ತೆ. ದಯವಿಟ್ಟು ನಾವು ನಾವು ಮನವಿಯನ್ನು ಮಾಡ್ಕೊಳ್ತೀವಿ. ಹದಿನೈದು ದಿವಸ ನಾವು ಕಾದು ನೋಡ್ತೀವಿ. ಹದಿನೈದು ದಿವಸ ನಮ್ಮ ಸಂಸದರ ಮತ್ತು ನಮ್ಮ ಕೇಂದ್ರ ಸ ಮಂತ್ರಿಗಳ ಕುಮಾರಣ್ಣವ್ರನ್ನ ಕಾದು ನೋಡ್ತೀವಿ. ಹದಿನೈದು ದಿವಸದೊಳಗಡೆ ಏನಾರು ಒಂದು ಅವ್ರಿಗೆ ಮನವೊಲಿಸಿ ಯಾಕೆ ಈ ಥರ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ಯಾರಿಗೂ ಏನು ಮೋಸ ಆಗ್ತಾ ಇಲ್ಲ ಅದೇನೋ ಕ ಯಾಕೆಂದರೆ ನೈಸರ್ಗಿಕವಾದಂತಹ ಈ ಗಾಳಿ ನೀರು ಎಲ್ಲರಿಗೂ ಸೇರ್ಬೇಕಾದಂಥದ್ದು, ನನಗೇ ಸೇರಬೇಕು, ನಮಗೇ ಬೇಕು, ನಾವು ಕುಣಿಗಲ್ ತಾಲೂಕು ತುಮಕೂರು ಡಿಸ್ಟ್ರಿಕ್ಟ್ ಮಾತ್ರ ಬೇಕು, ನಾವು ಯಾರಿಗೂ ಬೇರೆ ತಾಲೂಕು ಕೊಡಲ್ಲ ಅಂತೇಳಿ ಏನು ಇದಾಗಿಲ್ಲ. ಈಗ ನಾವು ಕಾವೇರಿ ನೀರನ್ನು ಕೊಡ್ತಾ ಇದ್ದೀವಿ, ತಮಿಳ್ನಾಡಿಗೆಲ್ಲ ಕೊಡ್ತಾ ಇದ್ದೀವಿ. ನಾವೇನು ಮಾಗಡಿ ತಾಲೂಕಿನವರು ತಮಿಳ್ನಾಡಿನವರಲ್ಲ, ಇಲ್ಲ ಪಾಕಿಸ್ತಾನದವರಲ್ಲ. ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ಏನು ನಿಮ್ಮ ಶಾಸಕರು ಮುಖಂಡರುಗಳೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರೆಲ್ಲ ನಿಮ್ಮ ಪಕ್ಷದ ಮುಖಂಡರುಗಳು, ನಿಮ್ಮ ಪಕ್ಷದ ಶಾಸಕರುಗಳು, ಅವ್ರಿಗೆಲ್ಲ ಮನವೊಲಿಸಿ ಸರ್ಕಾರ ಏನು ಯೋಜನೆಯನ್ನು ತಂದಿದೆ ಅದನ್ನು ಕಾರ್ಯಪ್ರವೃತ್ತ ಆಗಲಿಕ್ಕೆ ತಾವೆಲ್ಲರೂ ಅಂದರೆ ಸಂಸದರು ಮತ್ತು ಕುಮಾರಣ್ಣವರು ಸಹಕಾರ ನೀಡಬೇಕು. ನಾವು ಸಹ ಹದಿನೈದು ದಿವಸಗಳ ಕಾಲ ಕಾದು ನೋಡಿ ತದನಂತರ ಉಗ್ರವಾದ ಒಂದು ಹೋರಾಟವನ್ನು ಮಾಡಲೇಬೇಕಾಗುತ್ತೆ. ಯಾಕೆ ನಮಗೆ ಬೇಕು, ನಮ್ಗೆ ಅವಶ್ಯಕತೆ ಇದೆ. ಇವತ್ತು ನಮ್ಮ ರೈತಾಪಿ ಜನಗಳು ಬದುಕಬೇಕು ಅಂತ ಹೇಳಿದ್ರೆ ಎಲ್ಲ ನೀರಾವರಿ ಮುಖೇನೇ ಬದುಕ್ತಾ ಇರೋದ್ರಿಂದ ಅವ್ರಿಗೆಲ್ಲರಿಗೂ ನಮ್ಗೆ ಅವಶ್ಯಕತೆ ಇದೆ. ಹಾಗಾಗಿ ನಾವು ಪ್ರತಿಭಟನೆ ಅವೆಲ್ಲ ಮಾಡೋದಕ್ಕಿಂತ ಮುಂಚಿತವಾಗಿ ತಾವೇನೆ, ಯಾಕೆಂದ್ರೆ ಇವತ್ತು ಎಲ್ಲರೂ ಇದ್ದೀರಿ, ಇವತ್ತು ಸರ್ಕಾರ ಇದೆ, ಇವತ್ತು ನಿಮ್ಮದು ಕೇಂದ್ರ ಸರ್ಕಾರ ಇದೆ, ದಯವಿಟ್ಟು ಇವೆಲ್ಲ ಮನವಿಯನ್ನು ಮಾಡಿ ನಮ್ಮ ಮಾಗಡಿ ತಾಲೂಕಿಗೆ ಏನು ಯೋಜನೆ ಇದೆ ಅದನ್ನು ಪೂರ್ಣಗೊಳಿಸೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸರ್, ಚುನಾವಣಾ ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಚುನಾವಣೆ ಫಲಿತಾಂಶ ನಾವು ನಮ್ಮ ಸುರೇಶ್ ಅಣ್ಣವರು ಸೋತಿದ್ದಾರೆ, ಅದನ್ನು ಒಪ್ಕೋತೀವಿ, ತಲೆಬಾಗಿ ಒಪ್ಕೋತಾ ಇದ್ದೀವಿ. ಯಾಕೆಂದರೆ ಸುರೇಶ್ ಅಣ್ಣವರು ಕಾರ್ಯವೈಖರಿ ನೋಡಿದ್ರಿ, ಗ್ರಾಮ ಪಂಚಾಯಿತಿ ಮಟ್ಟದಿಂದನೂ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು. ನಮಗೆಲ್ಲೋ ಸುರೇಶ್ ಅಣ್ಣವ್ರು ಗೆದ್ದಿದ್ರೆ ಈ ಏನೀಗ ಲಿಂಕ್ ಕ್ಯಾನಲ್ ಇರ್ಬೋದು, ಬೇರೆ ನೀರಾವರಿ ಯೋಜನೆಗಳಿರ್ಬೋದು, ಹಲವಾರು ಯೋಜನೆಗಳನ್ನ ಇವತ್ತು ನಾವು ತರಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ಅವ್ರ ಅಣ್ಣವರು ಡೆಪ್ಟಿ ಸಿ ಎಂ ಆಗಿದ್ರು, ಆ ಮುಖೇನ ನಮಗೆಲ್ಲ ಒಂದು ಕಡೆ ಕಾರ್ಯ ಆಗ್ತಾ ಇತ್ತು. ಏನಾಯಿತು, ಪಕ್ಷಕ್ಕಿಂತ ವ್ಯಕ್ತಿ ಬರ್ತಿರ್ಲಿ, ವ್ಯಕ್ತಿಗತವಾಗಿ ಎಲ್ಲೋ ಒಂದು ಕಡೆ ಡಾಕ್ಟರ್ ಮಂಜುನಾಥ್ ಅವರು ಯಾವುದೋ ಒಂದು ನೆಗೆಟಿವ್ ಇಲ್ಲದೆ ಇರೋಂಥ ಮನುಷ್ಯ ಅನ್ಕೊಂಡು, ಮತ್ತು ಎಲ್ಲೋ ಒಂದು ಕಡೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಾರ್ಯಕರ್ತರುಗಳೇನು ಸುಮಾರು ಎಪ್ಪತ್ತು ಸಾವಿರ ಆಪ್ರೇಷನ್ ಮಾಡಿದ್ದಾರೆ, ಫ್ರೀ ಆಪ್ರೇಷನ್ ಮಾಡಿದ್ದಾರೆ, ಜನಗಳನ್ನ ಬದುಕಿಸಿದ್ದಾರೆ. ಎಲ್ಲೋ ಒಂದು ಕಡೆ ಕೇಂದ್ರ ಮಂತ್ರಿಗಳಾಗ್ಬಿಡ್ತಾರೆ, ಕೇಂದ್ರ ಆರೋಗ್ಯ ಮಂತ್ರಿಗಳಾಗ್ತಾರೆ. ಹಾಗಾಗಿ ಎಲ್ಲ ಆರೋಗ್ಯ ಸೇವೆ, ಯಾಕೆಂದ್ರೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದಂಥದ್ದೇ ಆರೋಗ್ಯ. ಆರೋಗ್ಯಕ್ಕೆ ಎಲ್ಲ ಒಂದು ಕಡೆ ಒತ್ತು ಕೊಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಪಾಪ ಅವ್ರಿಗೆಲ್ಲ ಸಾಮೂಹಿಕವಾಗಿ ಇವತ್ತೇನೋ ಒಂದು ಎಲ್ಲೋ ಒಂದು ಕಡೆ ಮಂಜುನಾಥ್ ಅವರಿಗೆ ಓಟನ್ನು ಹಾಕಿ ಗೆಲ್ಲಿಸಿದ್ದಾರೆ, ಅಭಿನಂದನೆಗಳು. ಆದರೆ ಸುರೇಶ್ ಅಣ್ಣವರು ಸೋತಿದ್ದು ತುಂಬ ನೋವು ಸಂಗತಿ. ಯಾಕೆಂದರೆ ಅವರು ಅವ್ರದ್ದೇ ಆದ ಕೆಲಸ ಕಾರ್ಯಗಳು ತಳಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಂಥವ್ರು. ಆಗಲಿ, ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಲಿ, ನಾವು ಅವ್ರಿಗೆಲ್ಲ ಸಹಕಾರ ಕೊಡ್ತೀವಿ, ತೊಂದರೆ ಇಲ್ಲ.
ಸರ್, ಇದು ಯೋಜನೆ ರಾಜ್ಯ ಸರ್ಕಾರದ್ದು, ಡಿ ಸಿ ಎಮ್ ಅವ್ರ ಖಾತೆಗೆ ಬರುತ್ತೆ.
ಹೌದು ಹೌದು
ನೀವು ಯಾಕೆ ನಿಮ್ಮ ನಿಯೋಗನ ಯಾಕೆ ಸಿ ಎಮ್ಗಾಗಲಿ ಡಿ ಸಿ ಎಮ್ಗಾಗಲಿ ಯಾರು ಹೋಗ್ತೀವಿ ಅಂತಲೇ ಹೇಳ್ತಾ ಇಲ್ಲ.
ಸರ್, ಇಲ್ಲ ಇಲ್ಲ, ನಾವು ನಾವು ಛೇ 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 ಕುಮಾರಸ್ವಾಮಿ ಮೇಲೆ ಆಗ್ತಾ ಇಲ್ಲ ಸರ್.
ನೀವು ಹೇಳ್ತಾ ಇರೋದು ಕುಮಾರಸ್ವಾಮಿ ಮೇಲೆ ಇವಾಗ ಆಗ್ತಾ ಇದ್ದೀರಾ.
ಕುಮಾರಣ್ಣವರು ಚುನಾವಣೆ ಸರ್, ಈಗ ರಾಜ್ಯ ರಾಜ್ಯ ಸರ್ಕಾರದವರು ಸರ್, ಈಗ ರಾಜ್ಯ ಸರ್ಕಾರದವರು ಅದನ್ನ ಚಾಲನೆ ಕೊಟ್ಟಿದ್ದಾರೆ, ಕೆಲಸ ಆಗ್ತಾ ಇದೆ.
ರಾಜ್ಯ ಸರ್ಕಾರ ಯೋಜನೆನ ರಾಜ್ಯ ಸರ್ಕಾರದವ್ರು ಇವಾಗ ಎರಡು ಜಿಲ್ಲೆಯವ್ರದ್ದು ಕರೆಸಿ ಮಾತಾಡ್ಬೇಕಲ್ವ ಸರ್?
ಆದ್ರೆ ನಾವು ಹೇಳ್ತಾ ಇರೋದೇನೆಂದ್ರೆ, ಪ್ರತಿಭಟನೆ ಮಾಡ್ತಾ ಇರೋದು ಯಾರು? ನಿಮ್ಮ ಜೆ ಡಿ ಎಸ್ ಪಕ್ಷದ ಮತ್ತೆ ಬಿ ಜೆ ಪಿ ಪಕ್ಷದ ಶಾಸಕರುಗಳು, ಮುಖಂಡರುಗಳು. ದಯವಿಟ್ಟು ಅವ್ರಿಗೆ ಮನವೊಲಿಕೆ ಮಾಡಿ, ಇದು ಸರ್ಕಾರದ ಕಾರ್ಯಕ್ರಮ ಈ ಥರ ಇದೆಯಪ್ಪ, ಮಾಗಡಿ ತಾಲೂಕುಗಳು ಜನಸಂಖ್ಯೆ ಜನಗಳೇ ಇರೋದು, ಬೇರೆ ಯಾರೂ ಇಲ್ಲ. ಮಾಗಡಿ ತಾಲೂಕುಗಳು ರೈತಾಪಿ ಜನಗಳೇ ಇರೋದು. ಅನುಕೂಲ ಮಾಡ್ಕೊಡೋಕ್ಕೋಸ್ಕರ ಅದು ಏನು ನಮಗೆ ನಾವು ವೆಂಕಟೇಶ್ ಹೇಳ್ತಾರೆ, ಎಷ್ಟೋ ಕುಡಿಗಲ್ಗೆ ಏಳು ಟಿ ಎಮ್ ಸಿ
ಮೂರು T M C
ಮೂರು ಟಿ ಎಮ್ ಸಿ
ಮೂರು ಟಿ ಎಮ್ ಸಿ ಅಂದರೆ ಅದ್ರಲ್ಲಿ ನಮ್ಗೆ ಕ ಸುಮ್ಮನೆ ಸ್ವಲ್ಪ ಭಾಗ ಅಷ್ಟೇ ನಮಗೆ ಬರ್ತಾ ಇರೋಂಥದ್ದು,
ಮುಕ್ಕಾಲು ಟಿ ಎಮ್ ಸಿ ನಮಗೆ, ಮುಕ್ಕಾಲು T M C.
point seven.
ಕುಡಿಯೋ ನೀರಿಗೋಸ್ಕರ ಕೆರೆ ತುಂಬಿಸೋ ಅಂತ ಮಾಡ್ತಾ ಇರೋದು. ಹಾಗಾಗಿ ನಾವು ಇವ್ರೇನೋ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ನಿಯೋಗ ಹೋಗ್ಲೇಬೇಕು. ಯಾಕೆ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಉಪಮುಖ್ಯಮಂತ್ರಿಗಳಿದ್ದಾರೆ, ನಮ್ಮದೇ ಮುಖ್ಯಮಂತ್ರಿಗಳಿದ್ದಾರೆ, ನಾವು ಹೋಗ್ಲೇಬೇಕು. ಅವ್ರ ಹತ್ರ ನಾವು ಮನವಿಯನ್ನು ಮಾಡ್ತೀವಿ, ಎಲ್ಲ ಮುಖಂಡರುಗಳು ಹೋಗಿ ಮನವಿಯನ್ನು ಮಾಡ್ತೀವಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ಇವತ್ತೇನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿ ಇವತ್ತು ತುಂಬ ಮಾಗಡಿ ತಾಲೂಕಿಗೆ ನೀರೇ ಕೊಡಬಾರ್ದು, ರಾಮನಗರ ಜಿಲ್ಲೆಗೆ ನೀರು ಕೊಡಬಾರ್ದು, ಎಲ್ಲೋ ಒಂದ್ ಕಡೆ ಕನಕಪುರಕ್ಕೆ ತಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡೋಗ್ಬಿಡ್ತಾರೆ, ಅಪಪ್ರಚಾರವನ್ನು ಮಾಡ್ತಾರೆ ಅಂತ ಮುಖಂಡರುಗಳಿಗೆ ತಾವು ತಿಳಿ ಹೇಳಿ ಅಂತ ನಾವು ಕೇಳ್ಕೊಳ್ತಾ ಇರೋದು ಅಷ್ಟೇ.
ಸರ್, ಈಗ Already Magadi taluk.
Thank you.
ನಮ್ಮ ನೀರು ನಮ್ಮ ಹಕ್ಕು, ನಾವು ಕೇಳಲೇಬೇಕು. ಆ ಮುಖೇನ ಇವತ್ತೇನು ರೈತರಿಗೆ ಅನುಕೂಲ ಅನಾನುಕೂಲ ಆಗ್ತಾ ಇದೆ, ಸಂಘಟನೆಗಳಿವೆ, ನಮ್ಮ ಶಾಸಕರಿದ್ದಾರೆ, ಶಾಸಕರ ಮುಖಂಡತ್ವ ನಾವೇನು ಹೋರಾಟ ಮಾಡಲೇಬೇಕಾಗುತ್ತೆ, ನಮ್ಮ ಹಕ್ಕನ್ನು ಕೇಳಬೇಕಾಗುತ್ತೆ.
ಈಗ ತುಮ್ ಈಗ ತುಮಕೂರು ರೈತರು ಶಾ ಇದು ಅಲ್ಲಿನ ಶಾಸಕರು ಮುಖಂಡರುಗಳೆಲ್ಲ ಏನು ರಾಮನಗರ ಬ ಇದು ತುಮಕೂರು ಬಂದ್ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡಿದ್ದಾರೆ.
ನಾವು ಅದಕ್ಕೆ ಪ್ರತ್ಯುತ್ತರವಾಗಿ ಇವತ್ತು ನಿಮ್ಮನ್ನು ಕೇಳ್ತಾ ಇರೋದು, ನಿಮ್ಮನ್ನ ಅವ್ರನ್ನ ಕೇಳ್ಕೊಳ್ತಾ ಇರೋದು, ಈ ಪ್ರತಿಭಟನೆ ಇವೆಲ್ಲ ಏನ್ ಬೇಕು, ಅವರು ಆಲೋಚನೆಯನ್ನ ಮಾಡಿ ನೀರಾವರಿ ತಜ್ಞಗಳಿಂದ ಅಭಿಪ್ರಾಯಗಳನ್ನ ತೆಗೆದುಕೊಂಡೇನೆ ಇವತ್ತು ಮಾಗಡಿ ತಾಲೂಕು ಎಷ್ಟು ಟಿ ಎಂ ಸಿ ನೀರು ಕೊಡಬೇಕು ಅಂತ ವ್ಯವಸ್ಥೆ ಮಾಡಿರೋಂಥದ್ದು.
ಈಗ ಯಾರೂ ಅದು ಮನವೊಲಿಸ್ತಿಲ್ಲ.
ಅದನ್ನ ಯಾಕೆ ಅದನ್ನ ಯಾಕೆ ನೀವು ತಡೆಯಕ್ಕೆ ಹೋಗ್ತಾ ಇದ್ದೀರಾ? ಮಾಗಡಿ ತಾಲೂಕಿನ ಪಾಕಿಸ್ತಾನದಲ್ಲಿ ಐತಾ ಇಲ್ಲ ತಮಿಳ್ನಾಡಲ್ಲಿ ಐತಾ? ನೀವ್ ಯಾಕೆ ತಡೆಯಕ್ಕೆ ಹೋಗ್ತಾ ಇದ್ದೀರಾ? ಅದನ್ನು ಮನವರಿಕೆ ಮಾಡಿಕೊಡಿ ಅವ್ರಿಗೆ. ನಾವೇನೋ ಈಗ ಹೇಮಾವತಿ ನೀರು ಎಲ್ಲಿಂದ, ತುಮಕೂರಿಂದನೇ ಬಂದ್ಬಿಡುತ್ತಾ? ಅದು ಬರೋಂಥದ್ದು ಹಾಸನಿಂದಲ್ಲ ಸರ್, ಹಾಸನಿಂದ ಬರ್ತಾರೆ, ತುಮಕೂರು ಬರ್ತಾ ಇರೋಂಥದ್ದು.
ಹಾಸನದಿಂದ ಬರ್ತದೆ. ಹೌದು
ತುಮಕೂರು ಬಂದು ನಮಗೂ ಸೇರ್ಬೇಕಂತ ನಮ್ಗೂ ಹಕ್ಕದು.
ಹೌದು. ಅಲ್ಲ, ನೀವು ಕೇಳ್ತಾ ಇದ್ದೀರಿ, ಅವರು ಬಂದ್ ಮಾಡಬೇಕು ಅಂತ ಹೊರಟಿದ್ದಾರೆ, ನೀವು ಹೋರಾಟ ಯಾವ ಥರ ಅವ್ರ ಮನ ಒಲ್ ಒಲಿಸ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಏನು ಮಾಡ್ತೀರಾ ಮುಂದೆ ಅಂತ?
ನೈಸರ್ಗಿಕ
ಈಗ ಅವರು ಅದಕ್ಕೆ ಅವಕಾಶ ಇದು ಕೊಟ್ಟು ಹದಿನೈದು ದಿವಸ ಏನು ಹೇಳ್ತಾರೆ ಅದು ನೋಡ್ಕೊಂಡು ಇದು.
ಹ್ಞೂ ಮನ ಒಲಿಸೋಕ್ಕಾಗಲಿಲ್ಲ ಅಂದರೆ ನೀವೇನು ಹೋರಾಟ ರೂಪ ರೂಪಿಸ್ತೀರಾ?
ಸರ್ ಇಲ್ಲ ಇಲ್ಲ ಸರ್, ಯಾಕೆಂದ್ರೆ ಸರ್ ನಮ್ಮದೇ ಸರ್ಕಾರ ಇದೆ, ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ನಮ್ಮ ರೈತಾಪಿ ಜನಗಳಿಗೆ ನೀರಿನ ಅವಶ್ಯಕತೆ ಇದೆ. ಅದು ಮಾಗಡಿ ತಾಲೂಕು ಬಯಲುಸೀಮೆ ಬರಗಾಡು ಪ್ರದೇಶ, ಹಾಗಾಗಿ ನಮ್ಗೆ ಬೇಕೇ ಬೇಕು. ಅದನ್ನ ನಾವು ರಿಕ್ವೆಸ್ಟ್ ಮಾಡಿ ಇವತ್ತೇನು ಇವತ್ತು ನಮ್ಮ ಕುಮಾರಣ್ಣವ್ರಿಗೂ ಇವ್ರಿಗೂ ಕೇಳ್ತಾ ಇದ್ದೀವಿ ಅಷ್ಟೇ, ನಾವೇನೋ ಇದು ಮಾಡ್ತಾ ಇಲ್ಲ. ಯಾಕೆ ಸ್ವಾಮಿ ನಿಮ್ಮವರೇ ಇರೋದ್ರಿಂದ ಅವ್ರಿಗೆ ಹೇಳಿ ಬುದ್ಧಿವಾದಗಳನ್ನ ಹೇಳಿ ಎಲ್ಲ ಕಡೆ ಎಲ್ಲರಿಗೂ ನೈಸರ್ಗಿಕವಾದ ಸಂಪತ್ತುಗಳನ್ನ ಎಲ್ಲರೂ ಹಂಚ್ಕೊಂಡು ನಾವು ಮಾಡಬೇಕಾಗುತ್ತೆ. ಆ ನಿಟ್ಟಲ್ಲಿ ಮನವರಿಕೆ ಮಾಡಿಕೊಡಿ ಅವ್ರಿಗೆ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಹೇಳ್ತಾ ಇದ್ದೀರಿ, ಅವ್ರು ಒಪ್ಪಲಿಲ್ಲ ಅಂದಾಗ ನೀವೇನು
ಒಪ್ಪಲಿಲ್ಲ ಅಂದ್ರೆ ನಾವು ತೀವ್ರವಾದ ಪ್ರತಿಭಟನೆ ಮಾಡಲೇಬೇಕಾ ಸರ್? ನಮ್ಮ ಹಕ್ಕು ನಾವು ಪಡಿಬೇಕಲ್ಲ ಸರ್, ನಮ್ಮ ಹಕ್ಕನ್ನು ಪಡಿಬೇಕಾದಾಗ ನಾವು ಮಾಡಲೇಬೇಕಾಗತ್ತೆ
ಅದು ಏನು ಹೋರಾಟ ರೂಪಿಸ್ತೀರಿ ನೀವು?
ಸರ್. ಕಾನೂನು ಹೋರಾಟಕ್ಕೆ ಯಾವ ರೀತಿ ತಯಾರಾಗ್ತೀರಾ ಸರ್?
ಸರ್. ಕಾನೂನು ಹೋರಾಟ ಆಗ್ಬೋದು, ಜನಪರ ಹೋರಾಟ ಆಗ್ಬೋದು, ಎಲ್ಲ ಹೋರಾಟಕ್ಕೂ ನಾವು ರೆಡಿ ಇರ್ತೀವಿ.
ಈಗ ಸರ್, ಯಾರೋ ಒಬ್ಬ ವ್ಯಕ್ತಿ, ಯಾರೋ ಒಬ್ರು,
ಸರ್ಕಾರವನ್ನ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನ ಮಾಡ್ತೀವಿ ನಾವು
ಯಾರೋ ಈಗ ಜನಪ್ರತಿನಿಧಿಗಳು ವ್ಯಕ್ತಿಗಳು ಮಾಡಲ್ಲ ಅಂತ ಹೇಳ್ತಾರಲ್ವ, ಅವರು ವಿರೋಧ ನೀರು ಕೊಡಲ್ಲ ಅಂತ ವಿರೋಧ ಮಾಡ್ತಾ ಇದ್ದಾರಲ್ವ, ಅವ್ರಿಗೋಸ್ಕರ ಈ ಯೋಜನೆನ ರದ್ದುಪಡಿಸುವಂಥದ್ದು ತಪ್ಪಾಗುತ್ತಲ್ವಾ? ನಿಮ್ಮದೇ ಸರ್ಕಾರ ಇರೋದ್ರಿಂದ ಕಾನೂನು ರೀತಿಯ ಕ್ರಮ ಕೈಗೊಂಡು ನೀವು ಮಾಡ ಆ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು.
ಸರ್. ಈಗ ನಮ್ಮ ಸರ್ಕಾರ ಮಾಡಿಬಿಟ್ಟಿದೆ, ನಮ್ಮ ಸರ್ಕಾರ ಮಾಡಿದೆ, ಕೆಲಸ ಮಾಡಕ್ಕೆ ಅಡೆತಡೆ ಮಾಡ್ತಾ ಇದ್ದಾರೆ.
ಈಗಾಗಲೇ ಅದೇ ಅಷ್ಟೇ.
ಮಾಡ್ತಾ ಇರೋದು ಯಾರು? ಬಿಜೆಪಿ ಮತ್ತೆ ದಳದ ಕಾರ್ಯಕರ್ತರು. ಅವ್ರಿಗೆ ನೀವು ಈಗ ನಮ್ಮ ಮಾಗಡಿ ಸರ್, ಇವತ್ತು ಮಾಗಡಿ ತಾಲೂಕಲ್ಲಿ ಇಪ್ಪತ್ತು ಸರ್ ಮಾಗಡಿ ತಾಲೂಕಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಜನ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ಒಬ್ಬ ಸಂಸದರಿಗೆ ಅವ್ರ ಜವಾಬ್ದಾರಿ ಬೇಕಲ್ವ ಸರ್?
ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಶಾಸಕರು ಸಹ ಹೇಳಿದ್ರು.
ಮಾಗಡಿ ತಾಲೂಕಿನ ಕ್ಷೇಮವನ್ನು ಕಾ ಅವ್ರು ಕಾಪಾಡೋಂಥ ಜವಾಬ್ದಾರಿ ಅಲ್ವಾ ಅವ್ರದ್ದು? ಕುಮಾರಣ್ಣವ್ರಿಗೆ ನಮ್ಮ ಮಾಗಡಿ ತಾಲೂಕಿನ ಮೇಲೆ ಅಭಿಮಾನ ಇಲ್ವಾ? ಅವ್ರ ಋಣ ಇಲ್ವಾ? ಇವತ್ತು ಎಷ್ಟು ಜನ ಕುಮಾರಣ್ಣವ್ರು ನೋಡ್ಕೊಂಡು ಇವತ್ತು ಮಂಜುನಾಥ್ ಅವರಿಗೆ ಇಪ್ಪತ್ತೊಂಬತ್ತು ಸಾವಿರ ಓಟ್ ಬಿದ್ದಿದೆ ಅಂತ ಹೇಳಿದ್ರೆ ಕುಮಾರಣ್ಣವ್ರ ಪಾಲು ಇದೆ ಅದರಲ್ಲಿ. ಅದಕ್ಕೋಸ್ಕರ ನಾವು ಕೇಳ್ಕೊಳ್ತಾ ಇರೋದು, ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಶಾಸಕರಿಗೆ ನಿಮ್ಮ ಮುಖಂಡಗಳಿಗೆ ನೀವು ಮನವರಿಕೆ ಮಾಡಿಕೊಡಿ. ಇದು ಸರ್ಕಾರ ತಂದಿರುವಂಥ ಯೋಜನೆ, ಅದಕ್ಕೋಸ್ಕರ ಮನವರಿಕೆ ಮಾಡಿಕೊಡಿ. ಮಾಗಡಿ ತಾಲೂಕು ಈ ಸೌಲಭ್ಯ ಸಿಗಲಿ ಅನ್ನೋ ಮಟ್ಟಿಗೆ, ಯಾಕೆಂದ್ರೆ ಆ ಕೆಲಸ ನಡೀತಾ ಇರೋದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ, ಮುಚ್ಚುತ್ತಾ ಇದ್ದಾರೆ. ಅದನ್ನ ನಾವು ಕೇಳ್ಕೊತಾ ಇದೀವಿ ಅಷ್ಟೇ.
ಅವರು ವೈಯಕ್ತಿಕವಾಗಿ ಅವರ ಏಳಿಗೆಗೆ ಹೋರಾಟ ಮಾಡ್ತಾರೆ. ನಮ್ಮ ಸ್ವಾಮೀಜಿಗಳು, ನಾವೆಲ್ಲ ಚಿಕ್ಕವರಾಗ್ತೀವಿ ಅವ್ರ ಬಗ್ಗೆ ಮಾತಾಡೋಕ್ಕೆ, ಅವ್ರ ಬಗ್ಗೆ ಮಾತಾಡಲ್ಲ. ಬಟ್ ನೀರು ಕೊಡಿ ಅಂತ ಹೇಳ್ಬೇಕೆ ಹೊರತು ಕೊಡಬೇಡಿ ಅಂತ ಹೇಳೋದು ಯಾರಿಗೂ ಒಳ್ಳೇದಲ್ಲ, ಅದು ಯಾರಿಗೂ ತರವಲ್ಲ. ಸುಮಾರು ಅವ್ರು ಹೇಳ್ತಾರೆ ಹೋರಾಟ ಸಮಿತಿಯಿಂದ ಇಪ್ಪತ್ತೈದನೇ ತಾರೀಕು ಬಂದ್ ಮಾಡ್ತೀವಿ ಅಂತ. ಆಮೇಲೆ ಇವರು ಹಿರೇಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಇವ್ರ ಬಗ್ಗೆ ನಮಗೂ ಭಾಳ ಅಪಾರವಾದಂಥ ಭಕ್ತಿ ಇದೆ, ಗೌರವ ಇದೆ. ಯಾಕೆಂದರೆ ನಾನು ತುಮಕೂರಲ್ಲೇ ಸುಮಾರು ಹದಿಮೂರು ವರ್ಷ ಓದಿದ್ದೀನಿ. ನೀರಾವರಿ ವಿಚಾರದಲ್ಲಿ ರಾಜಕಾರಣ ಮಾಡುತ್ತಾರೆ ಅಂತಾರೆ. ಇದು ರಾಜಕಾರಣವಲ್ಲ, ಇದು ಧರ್ಮ ಕಾರ್ಯ. ರೈತರ ಜನತೆಯ ದೈನಂದಿನ ಸಮಸ್ಯೆಯಾದ ನೀರಿನ ವಿಚಾರವಾಗಿ ಪಕ್ಷಾತೀತ ಜಾತ್ಯತೀತ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ನೀಡಿದ್ದೇವೆ. ಜಿಲ್ಲೆಯ ಜನರ ಹಿತದೃಷ್ಟಿಯಿಂದ ಯೋಜನೆ ಕೈಬಿಡಬೇಕು ಅಂತಾರೆ. ನಾನು ನಿಮಗೆ ಇಲ್ಲಿ ಭಕ್ತರಿಲ್ವಾ? ನಾನು ನಿಮ್ಮ ಭಕ್ತನೇ, ನಾನು ಮಾಗಡಿ ತಾಲೂಕಿನವನು, ನನಗೆ ನೀರು ಬೇಕು ಕುಡಿಯೋಕ್ಕೆ, ಏನು ಮಾಡೋದು? ನೀವು ಯಾವ ಥರ ನನಗೆ ಆಶೀರ್ವಾದ ಮಾಡ್ತೀರಿ?
ಕುಡಿಬೇಕು ಅಂತ ಆಶೀರ್ವಾದ ಮಾಡ್ತೀರಾ, ಕೊಡಬೇಡಿ ಅಂತ ಆಶೀರ್ವಾದ ಮಾಡ್ತೀರಾ? ನಮಗೆ ನೀರು ಬೇಡವಾ? ಕುಡಿಯೋ ನೀರು. ನಾವು ನೀವೆಲ್ಲ ವ್ಯವಸಾಯ ಮಾಡ್ತಿದ್ದೀರಾ, ಗುಬ್ಬಿ ತಾಲೂಕ್ನವರು, ತುರುವೇಕೆರೆ ತಾಲೂಕ್ನವರೆಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಿ. ನಾವು ವ್ಯವಸಾಯಕ್ಕೆ ನೀರು ಕೇಳ್ತಾ ಇಲ್ಲ, ಕುಡಿಯೋ ನೀರು ಕೇಳ್ತಾ ಇರೋದು. ನಮ್ಮ ಮಾಗಡಿ ತಾಲೂಕು ಬರಪೀಡಿತ ಪ್ರದೇಶ, ಸುಮಾರು ಒಂದು ತೊಂಬತ್ತು ಒಂಬೈನೂರ ನಲ್ವತ್ತು ಮಿಲಿಮೀಟ್ರು ಮಳೆ ಆಗೋಂಥ ಪ್ರದೇಶ. ಇನ್ನು ನಮ್ಮಲ್ಲಿ ಮಂಚನಬೆಲೆ ಮತ್ತು ವೈಜಿಗುಡ್ಡ ಬಿಟ್ಟರೆ ನಮಗೆ ಕುಡಿಯೋ ನೀರೇ ಇಲ್ಲ. ಇವತ್ತು ಸಾವಿರದ ನೂರು ಅಡಿ ಬೋರ್ವೆಲ್ ಹೋಗ್ತದೆ. ಹಾಗಾಗಿ ಇದು ಯಾವ ಭಾಳ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಆಗಿರೋಂಥ ಕಾರ್ಯಕ್ರಮ, ಇದೇನು ಹೊಸ ಹೊಸ ಕಾರ್ಯಕ್ರಮ ಅಲ್ಲ ಇದು. ನೀವು ಡಿ ಕೆ ಶಿವಕುಮಾರ್ ಅವ್ರ ವಿಚಾರಕ್ಕೆ, ಡಿ ಕೆ ಸುರೇಶ್ ಅವ್ರ ವಿಚಾರಕ್ಕೋಸ್ಕರ ನೀವು ವಿರೋಧ ಮಾಡ್ತೀವಿ ಅನ್ನೋದಾದ್ರೆ ಬೇರೆ ರಾಜಕಾರಣಿಗಳನ್ನ ಅವರೇನು ಅವ್ರ ಮನೆಗೆ ತೊಗೊಂಡೋಗ್ತಾ ಇಲ್ಲ, ಅವ್ರ ತೋಟಕ್ಕೆ ತಗೊಂಡು ಹೋಗ್ತಾ ಇಲ್ಲ. ಇದು ಇದನ್ನ ದಯವಿಟ್ಟು ಸಾರ್ವಜನಿಕರಿಗೋಸ್ಕರ ತಗೊಂಬರ್ತಾ ಇರೋದು. ಇಲ್ಲಿ ಇಲ್ಲಿ ಯಾವುದೇ ರಾಜಕಾರಣ ಅಡ್ಡ ಬರಲ್ಲ, ಎಲ್ಲರ ಪಾತ್ರನೂ ಇದೆ ಇಲ್ಲಿ. ನಮ್ಮಲ್ಲಿ ಟಿ ಎ ರಂಗಯ್ಯನವರಿಂದ ಹಿಡಿದು ಎಚ್ ಎಂ ರೇವಣ್ಣವರಿಂದ ಹಿಡಿದು ಎ ಮಂಜು ಅವರು, ಡಿ ಸುರೇಶ್ ಅವರು, ಬಾಲಕೃಷ್ಣ ಅವರು, ಪ್ರತಿಯೊಂದು ಅವರವರ ಅವಧಿನಲ್ಲಿ ಅವರೆಲ್ಲರೂ ಅದಕ್ಕೆ ಕೈ ಜೋಡಿಸಿದ್ದಾರೆ. ಏನಪ್ಪ ಅಂತಂತಂದ್ರೆ ಈ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಆಗಿ ಕೆಲಸ ಕಾರ್ಯಗಳು ನಿಧಾನ ಕಿಲೋಮೀಟರ್ ಪೈಪ್ ಲೈನಲ್ಲಿ ಬಂದ್ರೆ ಏನು, ಸುತ್ತಿ ಬಳಸಿ ಬರೋ ಬದಲು ಪೈಪ್ ಲೈನಲ್ಲಿ ಬರುತ್ತೆ.
ಎಷ್ಟು ಎಪ್ಪತ್ತು ಕಿಲೋಮೀಟ್ರ್ ಇದು?
ಸರ್, ಮೂವತ್ನಾಲ್ಕೂವರೆ kilometre pipe line, ಸುಮಾರು ಅರವತ್ತು ಕಿಲೋಮೀಟ್ರು ಉಳಿತಾಯ ಆಗುತ್ತೆ.
ಎಪ್ಪತ್ತು ಕಿಲೋಮೀಟ್ರ್ pipe line ಉಳಿತಾಯ.
ಅರವತ್ತು ಕಿಲೋಮೀಟರ್ ಬಳಸಿ ಬರೋ ಅಂತದ ಕೊಡ್ತೀನಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತೇನೋ ಒಂದು ಪತ್ರಿಕಾ ಮಾಧ್ಯಮವನ್ನು ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಮುಖಂಡರಾದಂಥ ಆಗ್ರ ಪುರುಷೋತ್ತಮ ಅವರು ನಮ್ಮ ಆ ಒಂದು ಹೇಮಾವತಿ ಸಂಬಂಧಪಟ್ಟಂತೆ ಚರ್ಚೆ ಮಾಡುವಂಥ ವಿಷಯ ಇವತ್ತು. ಆ ಒಂದು ವಿಷಯವನ್ನು ಪೂರ್ಣವಾಗಿ ತಿಳ್ಕೊಂಡಿರುವಂಥ ವೆಂಕಟೇಶಣ್ಣವರಾಗ್ಬೋದು, ನಮ್ಮ ಹಿರಿಯ ಮುಖಂಡರು, ನಮ್ಮ ಯೋಜನೆಗಳ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಯೋ.